Hello my dear student, so place value ಮತ್ತೆ face ವ್ಯಾಲ್ಯೂಗೆ ಸಂಬಂಧಪಟ್ಟಂತ ಪ್ರಶ್ನೆ ಇದಾಗಿರುತ್ತೆ. ನೋಡಿ, the difference between place value of two sevens in 27,307 and 27,307. ಈ ಸಂಖ್ಯೆಯಲ್ಲಿ ಎರಡು ಏಳರ ಸ್ಥಾನ ಬೆಲೆಯ ವ್ಯತ್ಯಾಸವನ್ನ ಕಂಡುಹಿಡಿಯಿರಿ. ಸಿಂಪಲ್ ಆಗಿ ನೋಡಿ, 27,307, ಈ ಏಳರ ಸ್ಥಾನ ಬೆಲೆ ಬಂದ್ಬಿಟ್ಟು ಏಳಾಗಿರುತ್ತೆ. ಹೀಗೆ ಹೇಗೆ ಕಂಡುಹಿಡಿಯೋದು ನೋಡಿ, ಏಳು ಅನ್ನೋದು ಮುಖಬೆಲೆ, ಅದರ ಸ್ಥಾನ ಎಷ್ಟು? ಬಿಡಿ ಆಗಿರೋದ್ರಿಂದ ಒಂದನ್ನ ತೆಗೆದುಕೊಳ್ತೀವಿ. ಎರಡನ್ನ ಗುಣಲಬ್ಧ ಮಾಡಿದಾಗ ಸೆವೆನ್ ಬರುತ್ತೆ. ಹಾಗೆ ಈ ಏಳರ ಸ್ಥಾನ ಬೆಲೆ ಕಂಡುಹಿಡಿಯಬೇಕು ಅಂತ ಹೇಳಿದ್ರೆ 7,000 ಆಗುತ್ತೆ. ಹೇಗೆ? ಇದರ ಮುಖಬೆಲೆ ಬಂದ್ಬಿಟ್ಟು ಏಳು, ಇದರ ಸ್ಥಾನ ಬಂದ್ಬಿಟ್ಟು ಬಿಡಿ ಹತ್ತು ನೂರು ಸಾವಿರ, ಸಾವಿರ ಇಂಟು ಏಳು 7,000. ಇವೆರಡರ ನಡುವಿನ ವ್ಯತ್ಯಾಸ ಎಷ್ಟಾಗುತ್ತೆ? 6,993. ಸೊ ಈ ಪ್ರಶ್ನೆಗೆ ಈ ಆನ್ಸರ್ ಇದಾಗಿತ್ತು ಅಂತ ಹೇಳ್ತಾ ಮುಂದಿನ ಪ್ರಶ್ನೆಯಲ್ಲಿ ನಾನು ಬರ್ತೇನೆ ಅಂತ ಹೇಳ್ತಾ, ಬಾಯ್, ಟೇಕ್ ಕೇರ್.